ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಮೂವತ್ತೆಂಟು. ರಾಜೀವ್ ರವರು ತಮ್ಮ ಕುಟುಂಬ ಸಮೇತ ಶ್ರೇಯಾಳ ಮನೆಗೆ ಬಂದರು. ಡ್ಯಾಡಿ, ಇದೇ ನಮ್ಮನೆ ಎಂದು ಪ್ರಶ್ನಿಸಿದಳು ಜಾಹ್ನವಿ. ಹೌದು ಪುಟ್ಟ, ಬಾ ಒಳಗೆ ಹೋಗುವ ಎಂದರು ರಾಜೀವ್ರವರು. ಮೂವರು ಒಳಗೆ ಹೋದರೆ ರಾಜೀವ್ರವರನ್ನು ಕಂಡ ಮುರಳಿಯವರಿಗೆ ತುಂಬ ಖುಷಿಯಾಯಿತು. ರಾಜೀವ ಬಾರೋ, ನೀನು ಬಂದದ್ದು ನಮಗೆ ತುಂಬ ಖುಷಿಯಾಯಿತು ಕಣೋ ಎಂದವರು. ಮೃದುಲಾ, ಮೃದುಲಾ ಎಲ್ಲಿದ್ಯಾ, ಬೇಗ ಬಾ, ಯಾರು ಬಂದಿದ್ದಾರೆ ನೋಡು ಎಂದರು. ಹೇಗಿದ್ದೀರಾ ಅಣ್ಣ ಎಂದು ಜಾನಕಿ ಅವರು ಕೇಳಿದಾಗ, ಚೆನ್ನಾಗಿದ್ದೇನಮ್ಮ ಜಾನಕಿ, ನೀನು ಹೇಗಿದೆಯಾ ಎಂದು ಕೇಳಿದರು ಮುರಳಿಯವರು. ನಾನು ಚೆನ್ನಾಗಿದ್ದೇನೆ ಅಣ್ಣ ಎಂದರು ಜಾನಕಿಯವರು. ಮೃದುಲಾರವರು ಬಂದವರೇ ರಾಜೀವ್ರವರು ಹಾಗೂ ಅವರ ಕುಟುಂಬವನ್ನು ನೋಡಿ ಖುಷಿಪಟ್ಟರು. ನಿಂತೇ ಇದ್ದೀರಲ್ಲ, ಕೂತ್ಕೊಳ್ಳಿ ಎಂದ ಮೃದುಲಾರವರು ಅವರಿಗೆ ಕುಡಿಯಲು ಜ್ಯೂಸ್ ತಂದುಕೊಟ್ಟರು. ಇವಳು ಜಾಹ್ನವಿ ಅಲ್ವಾ ಎಂದು ಜಾಹ್ನವಿಯನ್ನು ತೋರಿಸಿ ಕೇಳಿದರು ಮುರಳಿಯವರು. ಹೌದು ಕಣೋ, ನನ್ನ ಏಕೈಕ ಪುತ್ರಿ ಎಂದು ನಕ್ಕರು ರಾಜೀವ್ರವರು. ನಿನ್ನನ್ನು ಚಿಕ್ಕವಳಿದ್ದಾಗ ನೋಡಿದ್ದು ಕಣಮ್ಮ ಎಂದರು ಮುರಳಿಯವರು. ಬಟ್ ಅಂಕಲ್, ನನಗೆ ನಿಮ್ಮನ್ನು ನೋಡಿದ ನೆನಪಿಲ್ಲ, ನಾನಾಗ ಚಿಕ್ಕವಳಿದ್ದೆ ಅಲ್ವಾ ಎಂದು ನಕ್ಕಳು. ನೀನು ನಮ್ಮ ಸ್ವರ ಥರ ತರಲೇನೆ ಎಂದು ನಕ್ಕರು ಮುರಳಿಯವರು. ಒಂದ್ಸಾರಿ ಸಿಸ್ ಹೇಳಿದ್ರು ಎಂದ ಜಾಹ್ನವಿ. ಹೌದು, ಎಲ್ಲಿ ಸಿಸ್ ಕಾಣ್ತಾನೇ ಇಲ್ಲ ಎಂದಳು. ಅವಳು ಮೇಲೆ ರೂಮಲ್ಲಿದ್ದಾಳೆ ಕಣಮ್ಮ, ಹೋಗು ಪುಟ್ಟ, ಹೋಗಿ ನೋಡಿ ಬಾ ಎಂದರು. ಸರಿ ಅಂಕಲ್ ಎಂದವಳು ಜಾನಕಿಯವರ ಕಡೆಗೆ ನೋಡಿ, ಮಮ್ಮಿ ನಮ್ಮ ರೂಮ್ ಯಾವುದು ಅಂತ ತಿಳ್ಕೊಂಡು ನನ್ನ ಲಗೇಜ್ ಕೂಡ ಅಲ್ಲೇ ಇಟ್ಬಿಡು ಪ್ಲೀಸ್ ಮಮ್ಮಿ ಎಂದು ಮೆಲುದನಿಯಲ್ಲಿ ನುಡಿದವಳು ಶ್ರೀಯಾಳ ಕೋಣೆಯತ್ತ ಹೊರಟರೆ ಮುರಳಿಯವರು ಹಾಗೂ ರಾಜೀವ್ರವರು ಹರಟೆ ಹೊಡೆಯಲು ಕುಳಿತರು. ಜಾನಕಿಯವರು ಮೃದುಲಾರವರಿಗೆ ಕೆಲಸದಲ್ಲಿ ಸಹಾಯ ಮಾಡತೊಡಗಿದರು. ಹಾಯ್ ಸಿಸ್ ಎಂದಳು ಜಾಹ್ನವಿ. ಹಾಯ್ ಜಾಹ್ನವಿ, ಬಾ ಒಳಗೆ ಎಂದ ಶ್ರೀಯಾ ಸ್ವರಾಳ ಕಡೆಗೆ ನೋಡಿ, ಸ್ವರ, ಇವಳು ರಾಜೀವ್ ಅಂಕಲ್ ಮಗಳು ಜಾಹ್ನವಿ ಎಂದು ಅವಳನ್ನು ಪರಿಚಯಿಸಿದಳು. ಹಾಯ್ ಎಂದಳು ಸ್ವರ. ಜಾಹ್ನವಿಯು ಪ್ರತಿಯಾಗಿ ಹಾಯ್ ಎಂದವಳು ಅವರಿಬ್ಬರ ಜೊತೆ ಕುಳಿತು ಹರಟೆ ತೊಡಗಿದಳು. ಜಾಹ್ನವಿ ಬಾ, ಒಂದು ಸೆಲ್ಫಿ ತೆಗೆಯುವ ಎಂದಳು ಸ್ವರ. ಓಕೆ ಎಂದವಳು ಅವಳ ಜೊತೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡಳು. ಜಾಹ್ನವಿ, ನನ್ನ ತಂಗಿಗೆ ಸೆಲ್ಫಿ ಹುಚ್ಚು ಎಂದು ನಕ್ಕಳು ಶ್ರೇಯಾ. ಸಿಸ್, ನ್ಯೂ ಜನ್ರೇಷನ್ ಎಲ್ಲ ಹುಡುಗಿರಿಗೂ ಸೆಲ್ಫಿ ಅಂದರೆ ತುಂಬ ಇಷ್ಟ, it's okay no ಎಂದಳು. ಹಾಗೇಳು ಜಾಹ್ನವಿ, ಎಲ್ಲರೂ ನಾನು ಸೆಲ್ಫಿ ತೆಗೆಯುವಾಗ ತಮಾಷೆ ಮಾಡ್ತಾ ಇರ್ತಾರೆ, ಬಟ್ ನಾನು ಕ್ಯಾರೇ ಮಾಡಲ್ಲ ಎಂದಳು ಸ್ವರ. ನೀವಿಬ್ಬರು ಆಲ್ಮೋಸ್ಟ್ ಒಂದೇ ಏಜ್ ಅಲ್ವಾ, ಸೊ ಒಂದೇ ಗ್ರೂಪ್ ಅನ್ನೋದ್ರಲ್ಲಿ ಡೌಟ್ ಇಲ್ಲ ಎಂದಳು ಶ್ರೇಯಾ. ಸ್ವರ ಹಾಗೂ ಜಾಹ್ನವಿ ಪರಸ್ಪರ ಮುಖ ಮುಖ ನೋಡಿಕೊಂಡು ನಕ್ಕರು. ಅಷ್ಟರಲ್ಲಿ ಹೊರಗೆ ಹೋಗಿದ್ದ ಶ್ರೇಯಸ್ ಬಂದ. ಅಕ್ಕ, ಈ ಹುಡುಗಿ ಯಾರು ಎಂದು ಜಾಹ್ನವಿಯನ್ನು ತೋರಿಸಿ ಕೇಳಿದ. ಇವಳು ರಾಜೀವ್ ಅಂಕಲ್ ಮಗಳು ಕಣೋ, ಜಾಹ್ನವಿ ಅಂತ ಹೆಸರು ಎಂದಳು ಶ್ರೇಯಾ. ಓ, ನಮ್ಮ ಚಾಣಕ್ಯನ ಮಗಳ ಎಂದವ ಹಾಯ್ ಎಂದ.
What Chanakya ಎಂದು ಅರ್ಥವಾಗದೆ ಜಾಹ್ನವಿ ಕೇಳಿದಾಗ ಪೆಚ್ಚಾದ ಶ್ರೇಯಸ್, ಅದು ಸಾರಿ, ನಿಮ್ಮಪ್ಪ ನೋಡೋಕೆ ಚಾಣಕ್ಯನ ಕ್ಯಾರೆಕ್ಟರ್ ಆ್ಯಕ್ಟ್ ಮಾಡಿದವರ ಥರ ಇದ್ದಾರೆ, ಅದಕ್ಕೆ ಹಾಗಂದೆ ಎಂದ. ಜಾಹ್ನವಿ ಹೊಟ್ಟೆ ಹಿಡಿದುಕೊಂಡು ನಕ್ಕಳು. ನಮ್ಮ ಡ್ಯಾಡಿ ಚ ಚಾಣಕ್ಯನ, what A comedy ಎಂದವಳು ಅವರಷ್ಟು ಬ್ರಿಲಿಯಂಟ್ ಅಲ್ಲ ಎಂದಳು. ಅವಳ ಮಾತಿಗೆ ಎಲ್ಲರೂ ನಕ್ಕರು. ರಾಜೀವಣ್ಣ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಎಂದು ಪೀಠಿಕೆ ಹಾಕಿದರು ಮೃದುಲಾರವರು. ಅದೇನು ಅಂತ ಹೇಳಮ್ಮ ಮೃದುಲಾ ಎಂದರು ರಾಜೀವ್ರವರು. ಅದು ಚಿನ್ನು ನಿಮ್ಮನ್ನು ಮಾತಾಡ್ಸೋಕೆ ಅಂತ ಒಮ್ಮೆ ನಿಮ್ಮ ಮನೆಗೆ ಬಂದಿದ್ಲಂತೆ, ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ಲು ಅಣ್ಣ ಎಂದು ಕೇಳಿದರು ಮೃದುಲಾರವರು. ಏನು, ಚಿನ್ನು ರಾಜೀವನ ಮನೆಗೆ ಹೋಗಿದ್ಲಾ? ನನ್ನ ಹತ್ರ ಹೇಳೇ ಇರಲಿಲ್ಲ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದರು ಮುರಳಿಯವರು. ನನಗೂ ಹೇಳಿರಲಿಲ್ಲ ರೀ, ಮೊನ್ನೆ ಇವರ ಮನೆಗೆ ಹೋದಾಗ ನಂಗೆ ಗೊತ್ತಾಗಿದ್ದು ಎಂದರು ಮೃದುಲಾರವರು. ರಾಜೀವ, ಚಿನ್ನು ಏನಂದ್ಲು ಎಂದು ಮುರಳಿಯವರು ರಾಜೀವ್ರವರನ್ನು ಪ್ರಶ್ನಿಸಿದಾಗ ಒಂದು ಕ್ಷಣ ಯೋಚಿಸಿದವರು ಮುರಳಿಯವರ ತಂದೆ ತಾಯಿ ಬಗ್ಗೆ ವಿಚಾರಿಸಲು ಬಂದಿದ್ದಳು ಎಂದು ಗೊತ್ತಾದರೆ ಅವರಿಗೆ ನೋವಾಗಬಹುದೆಂದು, ಅವಳು ಯಾರ ಹತ್ತಿರ ಈ ವಿಷಯ ಹೇಳಬಾರದೆಂದು ಮೊದಲೇ ಹೇಳಿದ್ದರಿಂದಲೂ ನಿಜ ಹೇಳದಾದರು. ಅದು ಅವಳಿಗೆ ಬಿಸ್ನೆಸ್ ವಿಷಯದಲ್ಲಿ ಕೆಲವು ಸಜೆಷನ್ಸ್ ಬೇಕಿತ್ತು, ಅದಕ್ಕೆ ಬಂದಿದ್ಲು ಎಂದು ತಮಗೆ ತೋಚಿದ ಸುಳ್ಳನ್ನು ಹೇಳಿದರು. ಶ್ರೇಯಾ ಅದೇ ವಿಷಯವಾಗಿ ರಾಜೀವ್ರವರನ್ನು ಭೇಟಿಯಾಗಿದ್ದರೆ ಆ ವಿಷಯವನ್ನು ತಮ್ಮಿಂದ ಯಾಕೆ ಮುಚ್ಚಿಡಬೇಕಿತ್ತು ಎಂಬ ಸಂದೇಹ ಮೃದುಲಾ ಹಾಗೂ ಮುರಳಿಯವರ ಮನಸ್ಸಿನಲ್ಲಿ ಬಂತು. ಆದರೂ ಅದನ್ನು ತೋರ್ಪಡಿಸದೆ ಹೌದಾ ಎಂದಷ್ಟೇ ಹೇಳಿದರು ಮುರಳಿಯವರು. ಮದುವೆ ಮನೆಯಲ್ಲಿ ಹೆಚ್ಚು ಸಂಬಂಧಿಕರು ಅಂತ ಯಾರೂ ಬಂದಿರಲಿಲ್ಲ. ರಾಜೀವ್ರವರ ಕುಟುಂಬ ಬಿಟ್ಟರೆ ಪ್ರಾರ್ಥನಾ ಹಾಗೂ ಪ್ರೇರಣಾ, ಮತ್ತು ಶ್ರೀಯಾಳ ಬೇಕರಿಯಲ್ಲಿ ಕೆಲಸ ಮಾಡುವ ಮೂವರು ಅಕ್ಕಂದಿರು ಹಾಗೂ ಪ್ರೇಕ್ಷ ತನ್ನ ಕುಟುಂಬ ಸಮೇತ ಬಂದಿದ್ದಳು. ಶ್ರೀಯಾಳ ಅರಶಿನ ಶಾಸ್ತ್ರ ಯಾವುದೇ ವಿಘ್ನವಿಲ್ಲದೆ ಸರಾಗವಾಗಿ ನಡೆಯಿತು. ಮರುದಿನ ಮೆಹಂದಿ ಶಾಸ್ತ್ರ. ಪ್ರೇಕ್ಷಾಳೆ ಸ್ವತಃ ಶ್ರೀಯಾಳಿಗೆ ಮೆಹಂದಿ ಹಾಕಿದಳು. ಶ್ಯಾಮ್ ಹೆಸರಿನ ಮೊದಲ ಅಕ್ಷರ ಎಸ್ ಮೆಹಂದಿಯಲ್ಲಿ ಬರೆಯುವುದನ್ನು ಅವಳು ಮರೆಯಲಿಲ್ಲ. ಪ್ರಾರ್ಥನಾ ಹಾಗೂ ಪ್ರೇರಣಾ ಬಂದಿದ್ದರು. ಆದರೂ ಪ್ರಾರ್ಥನಾ ಏನೋ ಚಟಪಟಿಕೆಯಲ್ಲಿದ್ದಳು. ಅಷ್ಟರಲ್ಲಿ ಯಾರೂ ನಿರೀಕ್ಷಿಸದೇ ಇರುವ ವ್ಯಕ್ತಿ ಅಲ್ಲಿಗೆ ಬಂದ. ಆ ವ್ಯಕ್ತಿಯನ್ನು ಕಂಡೊಡನೆ ಪ್ರಾರ್ಥನಾಳ ಕೈಕಾಲುಗಳಲ್ಲಿ ನಡುಕ ಉಂಟಾಯಿತು. ತಡವರಿಸುತ್ತಲೇ ಹಿತ್ ಎಂದಳು. ಅವನು ಮುಗುಳ್ನಗುತ್ತಲೇ, ಹಾಯ್ ಪ್ರಾರ್ಥನಾ, ಶ್ರೀಗೆ ಈಗ ಹೇಗಿದೆ? ಜ್ವರ ಕಡಿಮೆ ಆಯಿತಾ? ಇಲ್ಲಾಂದರೆ ನಾಳೆ ಮದುವೆ ಹೊತ್ತಲ್ಲಿ ಕಷ್ಟ ಆಗಬಹುದು ಎಂದ. ಪ್ರಾರ್ಥನಾ ಉಗುಳು ನುಂಗಿದಳು. ಅದು ಹಿತ್, ಅದು ಸಾಕು ಪ್ರಾರ್ಥನಾ, ಎಲ್ಲ ಗೊತ್ತಿದ್ದು ನೀನು ನನ್ನಿಂದ ವಿಷಯನ ಮುಚ್ಚಿಟ್ಟೆ ಅಲ್ವಾ? ನಂಗೆ ಗೊತ್ತು ಇದರ ಹಿಂದೆ ಯಾರು ಅಂತ ಎಂದ. ಅದು ಹಾಗಲ್ಲ ಆಯ್ತು ಎಂದು ಹೇಳುತ್ತಿರುವಾಗಲೇ ಅಂಗೈ ತೋರಿಸಿ ಸಾಕು ಎಂಬಂತೆ ಸನ್ನೆ ಮಾಡಿದವ ಶ್ರೀಯಾಳ ಬಳಿಗೆ ಹೋದ. ಅವನನ್ನು ಅಲ್ಲಿ ನಿರೀಕ್ಷಿಸಿರದವಳು ಅವನನ್ನು ಕಂಡೊಡನೆ ಬೆರಗಾದಳು.
ಹಾಯ್ ಶ್ರೇಯಾ ಅವರೇ ಎಂದ ಮುಗುಳ್ನಗುತ್ತಲೇ. ಹಲೋ ಸರ್ ಎಂದಳು. ಆದರೆ ಅವರಿಬ್ಬರ ವಿಷಯ ಗೊತ್ತಿಲ್ಲದ ಪ್ರೇಕ್ಷಾಳಿಗೆ ಶ್ರೀಹಿತ್ ಬಂದದ್ದು ಖುಷಿಯಾಯಿತು. ಅಣ್ಣ ಹಾಯ್ ಪುಟ್ಟ. ಅಣ್ಣ ಶ್ರೀಗೆ ಮೆಹಂದಿ ಹಾಕಿದ್ದು ನಾನು, ಹೇಗಿದೆ ಎಂದು ಕೇಳಿದಳು ಪ್ರೇಕ್ಷಾ. ನೋಡಿ ಹೇಳ್ತೇನೆ ಪುಟ್ಟ ಎಂದವನು ಶ್ರೀಯಾಳ ಸನಿಹಕ್ಕೆ ಬಂದು ಅವಳ ಮೆಹಂದಿ ಹಾಕಿದ ಕೈ ನೋಡಿದ. ನನ್ನ ಹೆಸರು ಇಲ್ಲಿದೆ ಎಂದು ಶ್ರೀಯಾಳಿಗೆ ಮಾತ್ರ ಕೇಳುವಂತೆ ನುಡಿದ. ಅವಳು ಬೆರಗುಗಣ್ಣಿನಿಂದ ಅವನತ್ತ ನೋಡಿದಳು. ಮೆಹಂದಿ ಸೂಪರ್ ಪುಟ್ಟ, ನನ್ನ ತಂಗಿ ಹಾಕಿದಾಳೆ ಅಂದಮೇಲೆ ಸೂಪರ್ ಆಗದೆ ಇರೋಕೆ ಚಾನ್ಸೇ ಇಲ್ಲ ಎಂದು ಪ್ರೇಕ್ಷಾಳನ್ನು ಹೊಗಳಿದ. ಪುಟ್ಟ, ನಂಗೊಂದು ಡೌಟ್, ಮೆಹಂದಿ ಹಾಕುವಾಗ ಗಂಡ ಆಗುವವನ ಹೆಸರು ಬರೆದಿರ್ತಾರೆ ಅಲ್ವಾ? ಮದುವೆ ಗಂಡು ಅದನ್ನು ಹುಡುಕಬೇಕು ಅಲ್ಲ ಎಂದು ಕೇಳಿದ. ಹೌದು ಅಣ್ಣ, ನಾಳೆ ಶ್ಯಾಮಣ್ಣನಿಗೆ ಈ ಮೆಹಂದಿ ತೋರಿಸಿ ಅವನ ಹೆಸರು ಹುಡುಕಲು ಹೇಳಬೇಕು ಎಂದಳು ಉತ್ಸಾಹದಿಂದ. ನಾನಾಗಲೇ ಹುಡುಕಿ ಆಯಿತು ಎಂದು ಶ್ರೀಯಾಳ ಕಿವಿಯಲ್ಲಿ ಪಿಸುಗುಟ್ಟಿದವ ಕಣ್ಣು ಹೊಡೆದ. ಅವಳ ಹೃದಯ ಬಡಿತದ ಸದ್ದು ಜೋರಾಯಿತು. ಅದು ತಿಳಿದವನ ಮುಖದಲ್ಲಿ ನಗುವೊಂದು ಹಾದು ಹೋಯಿತು. ಇದು ಯಾವುದರ ಅರಿವಿಲ್ಲದ ಪ್ರೇಕ್ಷಾ ಶ್ರೀಹಿತ್ ಜೊತೆಗೆ ಹರಟುತ್ತಿದ್ದಳು. ಆದರೆ ಅವನು ಪದೇ ಪದೇ ತನ್ನ ಮನದರಸಿಯನ್ನೇ ನೋಡುತ್ತಿದ್ದ. ಅದನ್ನು ನೋಡಿದ ಮೃದುಲಾರವರಿಗೆ ಏನು ಮಾಡಬೇಕೋ ತೋಚಲಿಲ್ಲ. ತಾವು ಆತುರ ಪಡೆದಿದ್ದರೆ ಶ್ರೇಯಾ ಮತ್ತು ಅವನು ಒಂದಾಗುತ್ತಿದ್ದರು ಎಂದು ಅನಿಸಿತು ಅವರಿಗೆ. ತನ್ನ ಮನಸ್ಸಿನಲ್ಲಿ ಉಂಟಾದ ಕೋಲಾಹಲವನ್ನು ಹೊರಗೆ ತೋರ್ಪಡಿಸದೆ, ಹಿತ್ ಯಾವಾಗ ಬಂದೆ ಎಂದು ಕೇಳಿದರು. ಈಗಷ್ಟೇ ಬಂದೆ ಆಂಟಿ ಎಂದ. ಸ್ವಲ್ಪ ಹೊತ್ತು ಅವನ ಜೊತೆ ಮಾತನಾಡಿದವರು ಅಲ್ಲಿಂದ ಹೋದರು. ಅಷ್ಟರಲ್ಲಿ ಸ್ವರ ಪ್ರೇಕ್ಷಾಳನ್ನು ಕರೆದಳು. ಅಣ್ಣ ನಾನೀಗ ಬರ್ತೇನೆ ಎಂದು ಹೋದಳು ಪ್ರೇಕ್ಷಾ. ಶ್ರೇಯಾಳ ಬಳಿ ಬೇರೆ ಯಾರೂ ಇಲ್ಲದನ್ನು ಕಂಡವ ಇದೇ ಸರಿಯಾದ ಸಮಯ ಎಂದುಕೊಂಡು ಅವಳ ಸನಿಹ ಹೋದವ, ನನ್ನ ಬಿಟ್ಟು ಬೇರೆಯವರನ್ನು ಮದುವೆ ಆಗ್ತೀಯ ಚಿನ್ನ ಎಂದು ಕೇಳಿದ. ಅವಳು ತಲೆ ತಗ್ಗಿಸಿದಳು. ಅವಳ ಮನಸ್ಸಿನಲ್ಲಿ ಎಷ್ಟು ನೋವಿತ್ತು ಎಂದು ಅವಳಿಗಷ್ಟೇ ತಿಳಿದಿತ್ತು. ಮಾತಾಡು, ಇವತ್ತು ಮೌನವಾಗಿರಬೇಡ. ನಾಳೆಯಿಂದ ನೀನು ಬೇರೆಯವರ ಹೆಂಡತಿ. ಆಮೇಲೆ ನಿನ್ನ ಜೊತೆ ಮಾತಾಡಲು ಕೂಡ ಪರ್ಮಿಷನ್ ಸಿಗುತ್ತೋ ಇಲ್ವೋ ವ್ಯಂಗ್ಯವಾಗಿ ನುಡಿದಾಗ ಅವನತ್ತ ನೋಡಿದಳು. ಅವನು ಅವಳ ಕಣ್ಗಳನ್ನೇ ನೋಡುತ್ತಿದ್ದ. ಅವಳ ಕಣ್ಗಳಿಂದ ಕಣ್ಣೀರು ಹರಿಯಲು ತಯಾರಾಗಿ ನಿಂತಿದ್ದವು. ಹೀಗೆಲ್ಲ ಹೇಳ್ತೇನೆ ಅಂತ ಕನಸಲ್ಲೂ ಅಂದ್ಕೋಬೇಡ. ಪ್ರೀತಿಸಿದವಳನ್ನು ಬಿಟ್ಟುಕೊಡುವಷ್ಟು ಒಳ್ಳೆ ಮನಸ್ಸು ನನಗಿಲ್ಲ. ಮನುಷ್ಯನಿಗೆ ಇರೋದು ಒಂದೇ ಜೀವನ. ಆ ಜೀವನದಲ್ಲಿ ಅವನು ಸಂತೋಷವಾಗಿರಬೇಕು ಅಷ್ಟೆ. ಒಬ್ಬರನ್ನು ಪ್ರೀತಿಸಿ ಇನ್ನೊಬ್ಬರ ಜೊತೆ ಮದುವೆಯಾಗಿ ಮೂವರು ನೋವನುಭವಿಸೋ ಬದಲು ಪ್ರೀತಿಸಿದವರನ್ನೇ ಮದುವೆ ಆಗೋದು ಒಳ್ಳೆಯದಲ್ವಾ ಎಂದು ದೃಢವಾಗಿ ನುಡಿದಾಗ, ಹಿತ್ ಏನು ಹೇಳ್ತಿದ್ಯಾ ಎಂದು ಕೇಳಿದವಳ ಕಣ್ಣೀರು ಕೆನ್ನೆ ಮೇಲೆ ಹರಿಯಿತು. ಅವಳ ಕಣ್ಣೀರನ್ನು ಒರೆಸಿದವನು, ಇದೇ ಕೊನೆ, ಇನ್ಮುಂದೆ ನೀನು ಅಳಬಾರ್ದು. ನನ್ನ ಹೆಂಡತಿ ಅಳೋದು ನಂಗೆ ಇಷ್ಟ ಇಲ್ಲ, ನಾನೇನು ಬರ್ತೇನೆ ಎಂದವ ಅಲ್ಲಿಂದ ಹೋದ. ಅವನು ಹೋದ ದಿಕ್ಕನ್ನೇ ತದೇಕ ಚಿತ್ತದಿಂದ ನೋಡಿದಳು ಅವಳು. ಮುಂದುವರೆಯುವುದು.